ಸ್ಥಳೀಯರು ಒಂದು ಜೋಡಿಯನ್ನ ಕಟ್ಟಿಹಾಕಿ ಸಾರ್ವಜನಿಕವಾಗಿ ಶುದ್ಧೀಕರಣ ವಿಧಿಗೆ ಒಳಪಡಿಸಿದ್ದಾರೆ.
Mm-hmm.
ಈ ಘಟನೆಯು ಸ್ಥಳೀಯ ಸಮುದಾಯದಲ್ಲಿ ತೀವ್ರ ಆಕ್ರೋಶವನ್ನು ಉಂಟು ಮಾಡಿದೆ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಅಶೋಕನಗರದ ನಿವಾಸಿಯಾದ ಮೌನಿಕಾ ಭೂಪಾಲಪಲ್ಲಿ ಜಿಲ್ಲೆಯ ಯುವಕ ಸ್ವಾಮಿಯೊಂದಿಗೆ ಫೇಸ್ಬುಕ್ ಮೂಲಕವಾಗಿ ಸಂಪರ್ಕವನ್ನ ಬೆಳೆಸಿದ್ರು. ಈ ಸಂಪರ್ಕವು ಕಾಲಾಂತರ ಸಂಬಂಧಕ್ಕೆ ಕಾರಣವಾಯಿತು. ಕಳೆದ ಮೂರು ದಿನಗಳಿಂದ ಸ್ವಾಮಿ ಮೌನಿಕರವರ ನಿವಾಸದಲ್ಲಿ ತಂಗಿದ್ರು. ಇದು ಸ್ಥಳೀಯ ನಿವಾಸಿಗಳ ಕೋಪಕ್ಕೆ ಕಾರಣವಾಯಿತು. ಈ ವಿಚಾರವನ್ನ ಗಮನಿಸಿದ ಸ್ಥಳೀಯರು ಇವರನ್ನ ಕಟ್ಟಿಹಾಕಿ ಸಾರ್ವಜನಿಕ ಶುದ್ಧೀಕರಣ ವಿಧಿಗೆ ಒಳಪಡಿಸಿದ್ದಾರೆ. ಅಕ್ರಮ ಸಂಬಂಧದ ಆರೋಪದ ಮೇಲೆ ಸ್ಥಳೀಯರು ಈ ಜೋಡಿಯನ್ನ ಕಟ್ಟಿಹಾಕಿ ಸಾರ್ವಜನಿಕವಾಗಿ ಶುದ್ಧೀಕರಣ ವಿಧಿಯನ್ನ ನಡೆಸಿದ್ದಾರೆ. ಈ ಕ್ರಮವು ಸಾಮಾಜಿಕ ನೀತಿಯನ್ನ ಉಲ್ಲಂಘಿಸಿದ್ದಕ್ಕಾಗಿ ತೆಗೆದುಕೊಂಡ ಕ್ರಮ ಎಂದು ಸ್ಥಳೀಯರು ಸಮರ್ಥಿಸಿಕೊಂಡಿದ್ದಾರೆ. ಆದರೆ ಈ ಘಟನೆಯು ಕಾನೂನಿನ ದೃಷ್ಟಿಯಿಂದ ಸಮರ್ಥನೀಯವೇ ಎಂಬ ಪ್ರಶ್ನೆ ಎತ್ತಿದೆ. ಈ ಘಟನೆಯ ಕುರಿತು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದ್ದು ತನಿಖೆ ಆರಂಭವಾಗಿದೆ. ಈ ಬಗ್ಗೆ ಸಾಕಷ್ಟು ಏನು
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.
ಕಾಮೆಂಟ್ಸ್ಗಳನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು ಈ ವಿಡಿಯೋಗೆ. ಅಂದ್ರೆ ಈ ರೀತಿ ಘಟನೆ ಕಾನೂನಿನ ಪ್ರಕಾರ ತಪ್ಪು, ಆದ್ರೆ ಸಾಮಾಜಿಕವಾಗಿ ಇದು ಒಳ್ಳೆಯ ಸಂದೇಶವನ್ನ ನೀಡ್ತಾ ಇಲ್ಲ. ಏನು ಈ ಘಟನೆ ಏನಿದೆ, ಈ ಘಟನೆ ನಿಜಕ್ಕೂ ಕೂಡ ಶಾಕ್ ಆಗುವಂಥದ್ದು. ಅಂದ್ರೆ ಅಕ್ರಮ ಸಂಬಂಧವನ್ನ ಹೊಂದಿದ್ದಾರೆ ಎನ್ನುವಂತಹ ಕಾರಣಕ್ಕಾಗಿ ಆ ಅವರನ್ನ ಕಟ್ಟಿ ಹಾಕಿ ಈ ರೀತಿ ಒಂದು ಕೃತ್ಯವನ್ನ ನಡೆಸಿರುವಂಥದ್ದು ಇದು ಕಾನೂನಿನ ಪ್ರಕಾರ ತಪ್ಪು, ಆದ್ರೆ ಸ್ಥಳೀಯರ ಪ್ರಕಾರ ಇದು ಸರಿ.
Yes.
ಇಬ್ಬರನ್ನ ಕಟ್ಟಿ ಹಾಕಿ ಸಾರ್ವಜನಿಕ ಶುದ್ಧೀಕರಣ ವಿಧಿಗೆ ಒಳಪಡಿಸಿದ್ದಾರೆ. ಅಕ್ರಮ ಸಂಬಂಧದ ಆರೋಪದ ಮೇಲೆ ಸ್ಥಳೀಯರು ಈ ಜೋಡಿಯನ್ನ ಕಟ್ಟಿಹಾಕಿ ಸಾರ್ವಜನಿಕ ಶುದ್ಧೀಕರಣ ವಿಧಿಯನ್ನ ನಡೆಸಿದ್ದಾರೆ. ಈ ಕ್ರಮವು ಸಾಮಾಜಿಕ ನೀತಿಯನ್ನ ಅಂದ್ರೆ ಈ ರೀತಿ ಮುಂದೆ ಯಾವತ್ತೂ ಕೂಡ ಮಾಡಬಾರ್ದು ಅನ್ನುವಂತಹ ರೀತಿನಲ್ಲಿ ಈ ಒಂದು ಕ್ರಮವನ್ನ ತೆಗೆದುಕೊಂಡಿರುವಂಥದ್ದು. ಅಂದ್ರೆ ಅವರು ಏನು ಸಾಮಾಜಿಕವಾಗಿ ಈ ರೀತಿ ನೀತಿಗಳನ್ನ ಏನು ಒಂದು ನೀತಿ ನಿಯಮಗಳಿರುತ್ತೆ ಅದನ್ನ ಉಲ್ಲಂಘನೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಈ ರೀತಿ ಒಂದು ಸಾಮಾಜಿಕ ಶುದ್ಧೀಕರಣವನ್ನ ವಿಧಿಯನ್ನ ಮಾಡಿರುವಂಥದ್ದು ಇದು ಸ್ಥಳೀಯರ ಪ್ರಕಾರ ಸರಿ ಇರುವಂಥದ್ದು, ಆದ್ರೆ ಕಾನೂನಿನ ಪ್ರಕಾರ ಇದು ಸರಿನಾ ಅನ್ನುವಂಥದ್ದು ಪ್ರಶ್ನೆ ಆಗುವಂಥದ್ದು. ಹಾಗಾಗಿ ಈ ಘಟನೆ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಪ್ರ ಈ ಸಂಬಂಧವಾಗಿ ಏನು ಪ್ರಕರಣ ಕೂಡ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ, ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸವಾಗಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.